ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತೇಗದ ನಾಡು ಹುಣಸೂರು ನಮ್ಮ ಹಳ್ಳಿ ಲಾಗು ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ. ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಪೂರ್ತಿ ನೋಡಿ. ವೀಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಲಿಕ್ಕೆ ಹೇಳಿ, ಚಾನಲ್ ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಅಂತೂ ಕೊಡಗು ಸೈಡು ಮಳೆ ಏನಾದರೂ ಆದರೆ ನಮ್ಮ ಸೈಡಂತೂ ಮಳೆನೇ ಇರುತ್ತೆ, ಯಾಕೆಂದರೆ ಕೊಡಗು ಸೈಡ್ ಹತ್ರ ಅಲ್ವಾ. ಹಾಗಾಗಿ ಹುಣಸೂರು ಕೊಡಗು ಅದೆಲ್ಲ ಹತ್ತತ್ರನೇ ಇರೋದ್ರಿಂದ ಕೊಡಗು ಸೈಡ್ ಏನಾದರೂ ಮಳೆ ಏನಾದರೂ ಜಾಸ್ತಿ ಇದ್ದರೆ ನಮ್ಮ ಸೈಡು ಕೂಡ ಜಾಸ್ತಿ ಮಳೆ ಇರುತ್ತೆ. ನೋಡ್ತಾ ಇರ್ಬೋದು ವಾತಾವರಣ ಹೇಗಿದೆ ಅಂತ. ಪೂರ್ತಿ ಒಳ್ಳೆ ಮೋಡ ಅಂತೂ ಪೂರ್ತಿ ಕೌದು ಎಲ್ಲ ಒಳ್ಳೆ ಕತ್ತಲೆ ಥರ ಆಗೋಗಿದೆ. ಬಿಸಿಲು ಇಲ್ಲ, ಮಳೆ ಇಟ್ಕೊಂಡಿದೆ, ಚಳಿ. ಹಾಗಾಗಿ ಹಪ್ಳ ಕೆಲಸ ಸ್ವಲ್ಪ ಬಿಟ್ಟಿದ್ದೀನಿ, ಅದೇನು ಮಾಡೋಕ್ಕೆ ಹೋಗ್ತಾಯಿಲ್ಲ. ಹಾಗೆ ನನ್ನ ಡೈಲಿ ರುಟೀನ್ ಏನೆಲ್ಲ ಇತ್ತು ಅದನ್ನು ಬಟ್ಟೆ ಕೆಲಸನೇ ಇರ್ಬೋದು, ಪಾತ್ರೆ ಮನೆ ಕೆಲಸ ಎಲ್ಲ ಇರುತ್ತಲ್ವ. ಹಾಗಾಗಿ ಹೆಣ್ಮಕ್ಳಿಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತು ಇವತ್ತು ಬಂದು ಒಂದು ಐನೂರು ಆರ್ಡರ್ ಇತ್ತು, ಆರ್ಡರ್ ಕೊಟ್ಬಿಟ್ಟು ಬಂದೆ. ಕೊಟ್ಬಿಟ್ಟು ಬಂದು ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದೆ. ಹಾಗೆ ಲಾಗ್ ಸ್ಟಾರ್ಟ್ ಮಾಡೋಣ, ನಮ್ಮ ಹಳ್ಳಿ ವೀಡಿಯೋಸ್ಗೆ ಯಾರೂ ಸಪೋರ್ಟೇ ಮಾಡೋದಿಲ್ಲ. ಏಕೆಂದರೆ ನಾವು no makeup no filter, ನಾವು ಯಾವ ರೀತಿ ನೇಚರ ನಮ್ಮ ನ್ಯಾಚುರಲಾಗಿ ನಾವು ನಮ್ಮ ಹಳ್ಳಿಗಳಲ್ಲಿ ನಾವು ಜೀವನ ಸಾಗಿಸ್ತೀವಿ ಅದೇ ರೀತಿಯೇ ನಾನು ವೀಡಿಯೋಸ್ನ ಮಾಡೋದು. ನಾನು ಫಿಲ್ಟರ್ ಹಾಕೋದೇ ಆಗಲಿ makeup ಮಾಡೋದೇ ಆಗಲಿ ನಾನು ವೀಡಿಯೋಸ್ ಮಾಡೋಕ್ಕೋಗಲ್ಲ. ಯಾಕೆಂದರೆ ನಾವು ನ್ಯಾಚುರಲಾಗಿ ನಾವು ಹಳ್ಳಿ ಜೀವನ ಯಾವ ರೀತಿ ನಡೆಸ್ತೀವಿ ಅದೇ ರೀತಿ ಇರಬೇಕಲ್ವ. ಹಾಗಾಗಿ ಹಾಗಾಗಿ ನಿಮಗೆ ನಮ್ಮ ಹಳ್ಳಿ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿ ಅಂತ. ಮತ್ತು ಮಕ್ಕಳೆಲ್ಲ ಕಾಲೇಜ್ಗೆ ಹೋಗಿದ್ದಾರೆ, ಬರಬೇಕು. ಬಂದ ತಕ್ಷಣ ಮಕ್ಕಳಿಗೆ ಸ್ವಲ್ಪ ಹಾಲು ಮಾಡ್ಕೊ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಸ್ವಲ್ಪ ಚಳಿ ಇದೆಯಲ್ಲ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಬೇಕು. ಮತ್ತು ಸ್ನ್ಯಾಕ್ಸ್ ಏನು ಮಾಡಿಲ್ಲ, ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಮಾಡ್ತೀನಿ, ಇಲ್ಲ ಅಂದಿಲ್ಲ. ಮತ್ತು ಹೊಸದಾಗಿ ಯಾರೆಲ್ಲ ನೋಡ್ತಾಯಿದ್ದೀರಾ ಪ್ಲೀಸ್ ಹಾಗೆ ವೀಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಮ್ಮ ರುಟೀನ್ ಲಾಗು ನಿಮಗೂ ಕೂಡ ಅರ್ಥ ಆಗೋದಿಲ್ಲ, ನನ್ನ ಹಳ್ಳಿ ಜೀವನ ನಿಮಗೂ ಕೂಡ ಅರ್ಥ ಆಗೋದಿಲ್ಲ. ಸ್ಕಿಪ್ ಮಾಡ್ದೇ ವಿಲೇಜ್ನ ನಮ್ಮ ಹಳ್ಳಿ ವೀಡಿಯೋಸ್ನ ಚೆನ್ನಾಗಿ ನೋಡಿ, ಸಪೋರ್ಟ್ ಮಾಡಿ. ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ನೀವು ಪೂರ್ತಿ ವೀಡಿಯೋ ಸ್ಕಿಪ್ ಮಾಡ್ದೇ ನಾನು ಹಾಕುವಂಥ ವೀಡಿಯೋಸ್ಗಳನ್ನ ಪೂರ್ತಿ ನೋಡಿದ್ರೆ ನಮಗೂ ಕೂಡ ವಾಚ್ ಅವರ್ ಕಂಪ್ಲೀಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ವೀಡಿಯೋಸ್ನ ಪೂರ್ತಿಯಾಗಿ ನೋಡಬೇಕು, ಸ್ಕಿಪ್ ಮಾಡ್ದೇ. ಆಗ ನಮಗೂ ಕೂಡ ವಾಚ್ ಅವರ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಜಾಸ್ತಿ ವ್ಯೂಸು ನಮಗೆ ಜನ ನೋಡ್ತಾ ಇದ್ದಾರೆ, ನಾವು ಮಾಡಿದ್ದು ವೀಡಿಯೋಸ್ನ ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ವಿಲೇಜ್ ಲಾಗು ರುಟೀನು ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಅಂತ ವ್ಯೂಸ್ ಚೆನ್ನಾಗಿ ಬಂದರೆ ನಮಗೂ ಕೂಡ ಖುಷಿಯಾಗುತ್ತೆ. ನಾವು ಕೂಡ ಲಾಗ್ ಮಾಡಿ ಹಾಕ್ಲಿಕ್ಕೆ ನಮಗೂ ಕೂಡ ಒಂದು ಎನರ್ಜಿ ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತು ನಿನ್ನೆ ನೈಟು ಬೀನ್ಸು ಮೂಲಂಗಿ ಹೆಸ್ರು ಕಾಳು ಹಾಕಿ ಪಲ್ಯ ಮಾಡಿ ಅಡುಗೆ ಮಾಡಿದೆ. ಅದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೆ, ನಾನು ಅದನ್ನು ಶೇರ್ ಮಾಡ್ತೀನಿ. ನಮ್ಮ ಹಳ್ಳೀಲಿ ಇನ್ನೇನಿರುತ್ತೆ, ಮಾಮೂಲಿ ಹಳ್ಳಿ ಕೆಲಸ ಅಂದಮೇಲೆ ದನ ಕರು ಸಾಕಿರೋರು ದನ ಹೊಡ್ಕೊಂಡು ಜಮೀನು ಕಡೆ ಹೋಯ್ತಾರೆ, ಹಸು ಸಾಕಿರೋರೆಲ್ಲ. ಮತ್ತು ನಾವು ಸದ್ಯಕ್ಕೆ ನಾನು ಚಿಕ್ಕೂರಲ್ಲಿ ನಮ್ಮ ತಂದೆ ಮನೆಯಲ್ಲಿ ಹಸು ಆಡು ಕುರಿ ಆ ಥರ ಎಲ್ಲ ಇತ್ತು. ಇವಾಗ ಸದ್ಯಕ್ಕೆ ಇಲ್ಲಿ ನಾವಿರೋ ಮನೆಯಲ್ಲಿ ಆ ಥರ ಹಸು ಕುರಿ ದನ ಕರು ಯಾವುದೂ ಇಲ್ಲ. ತೋರಿಸ್ಲಿಕ್ಕೆ ನಿಮಗೆ ಮಾಮೂಲಿ ಹಳ್ಳಿ ಜೀವನ ಯಾವ ರೀತಿ ಇರುತ್ತೆ ಅದೇ ರೀತಿ ಇದೆ. ಅದು ಮೇನ್ ಏನು ಅಂದರೆ ಹಸು ಕುರಿ ಆಡು ಆ ಥರ ಏನಿಲ್ಲ, ಅಷ್ಟೇ ವ್ಯತ್ಯಾಸ. ಅಷ್ಟು ಬಿಟ್ಟರೆ ನಮ್ಮದು ಮಾಮೂಲಿ ಹಳ್ಳಿ ಜೀವನನೇ. ಹಾಗಾಗಿ ಬನ್ನಿ ವಿಡಿಯೋಗೆ ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಲ್ಲ ವೆದರು ನಮ್ಮ ಸೈಡು ಈ ರೀತಿ ಇದೆ. ಹುಣಸೂರು ಸೈಡು ಅಂದರೆ ತೇಗದ ನಾಡು ಹುಣಸೂರು, ನಮ್ಮ ಕುಶ್ ಮಡಿಕೇರಿ ಕೊಡಗು ಸೈಡ್ ಇರೋಂಥ ನಮ್ಮ ಊರು ಇದು ನಿಯರ್. ಹಾಗಾಗಿ ಈ ಕಡೆಯೂ ಕೂಡ ತುಂಬ ಮಳೆ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಕೂಡ ಯಾರೆಲ್ಲ ಹುಣಸೂರು ಹತ್ರ ಇರೋರು ಹಳ್ಳಿಗಳಲ್ಲಿ, ಸಿಟಿನೇ ಆಗಲಿ ಹಳ್ಳಿನೇ ಆಗಲಿ, ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಸಪ್ ಸಪೋರ್ಟ್ ಮಾಡಿ. ನಮ್ಮ ಹುಣಸೂರು ಹಳ್ಳಿ ಭಾಗದ ರುಟೀನ್ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಸೈಡ್ ಏನೆಲ್ಲ ಆಗುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಇದಿಷ್ಟು ಹೇಳ್ತಾ ಮತ್ತು ಇನ್ನೊಂದು ಕಂಟೆಂಟ್ ಜೊತೆ ನನ್ನ ರುಟೀನ್ ಲಾಗ್ ಜೊತೆ ಸಿಗ್ತೀನಿ. ನೀವೆಲ್ಲ ಸಪೋರ್ಟ್ ಮಾಡಲಿ ಅಂತ ಇದನ್ನು ಲಾಗ್ನ ಪುಟ್ಟದಾಗಿ ಸ್ಟಾರ್ಟ್ ಮಾಡಿದೆ, ಓಕೆನಾ? ಬಾಯ್, ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ.
ಹಾಯ್ ಎಲ್ಲರಿಗೂ, ಇದು ಬಂದು ಹಿಂದೆ ಹಿಂದಿನ ದಿನದ ಲಾಗು. ಇವಾಗ ಸಂಜೆ ಲಾಗು, ಸಂಜೆ ರೊಟೀನ್ನ ಸ್ಟಾರ್ಟ್ ಮಾಡಿದೆ. ಸಂಜೆ ಸ್ನಾನ ಎಲ್ಲ ಆಯಿತು, ಪೂಜೆನೂ ಕೂಡ ಆಯಿತು. ಸಂಜೆ ಟೈಮು ಫ್ರೆಶ್ ಅಪ್ ಆಗಿ ದೇವ್ರ ಮನೆ ಕ್ಲೀನ್ ಮಾಡಿ ಎಲ್ಲ ಪೂಜೆ ಆದ್ರಂತೂ ಒಂದು ಮನಸ್ಸಿಗೆ ನಿರಾಳ ಅಂತ ಅನಿಸುತ್ತೆ. ಏನೇ ನೆಗೆಟಿವ್ ಇದ್ರೂ ಕೂಡ ಪಾಸಿಟಿವ್ ಎನರ್ಜಿ ಬರುತ್ತೆ. ಇವಾಗ ದೀಪ ಎಲ್ಲ ಹಚ್ಚಿದಾಯಿತು. ಇವಾಗ ನೈಟು ಅಡುಗೆಗೆ ರಾತ್ರಿಗೆ ಕರ್ಬೇವಿನ ಸೊಪ್ಪು ಬೇಕಿತ್ತು. ಹಾಗಾಗಿ ಮನೆ ಹತ್ರನೇ ಇದೆಯಲ್ಲ ಕರ್ಬೇವಿನ ಗಿಡ, ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೆ. ಕರ್ಬೇವಿನ ಸೊಪ್ಪು ತುಂಬಾ ಚೆನ್ನಾಗಿ ಬಂದಿದೆ ಗಿಡದಲ್ಲಿ, ಆದರೆ ಸ್ವಲ್ಪ ಯಾಕೋ ಎಲ್ಲ ಹುಳ ಹೊಡೆದಿರೋ ಥರ ಆಗಿಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಅಂತ ಸೊಪ್ಪು, ನಾಟಿ ಸೊಪ್ಪು. ಅದರಲ್ಲೂ ಕೂಡ ಸಿಟಿಲೆಲ್ಲ ದುಡ್ಡು ಕೊಡು ಕೊಟ್ಟು ತಗೊಳ್ತಾರೆ ಕರ್ಬೇವಿನ ಸೊಪ್ಪನ್ನ. ಅಂಥದ್ರಲ್ಲಿ ನಮ್ಮ ಹಳ್ಳಿ ಕಡೆ ಮನೆ ಹತ್ರನೇ ಹಾಕ್ಕೊಂಡಿರ್ತೀವಿ ಗಿಡನ. ಎಷ್ಟು ಸ್ಮೆಲ್ಲು ಘಮ ಘಮ ಅಂತ ಇರ್ತದೆ. ಅದು ಕರ್ಬೇವಿನ ಹಣ್ಣು ಬಿಡುತ್ತೆ ನೋಡಿ, ಅದು ಬಿಟ್ಟಾಗ ಹಣ್ಣೆಲ್ಲ ತಿಂತಾಯಿದ್ವಿ ನಾವು ಚಿಕ್ಕದ್ರಲ್ಲಿ ಇದ್ದಾಗ ಕರ್ಬೇವಿನ ಹಣ್ಣು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಫ್ರೆಶ್ಶು ನಾಟಿ ಸೊಪ್ಪು ಕರಿಬೇವು. ಕಿತ್ಕೊಂಡು ಹೋಗೋಣ ಅಂತ ಬಂದೆ, ಆದರೆ ಎಲ್ಲ ಸ್ವಲ್ಪ ಹುಳ ಹೊಡೆದಿರೋ ಥರ ಆಗಿಬಿಟ್ಟಿದೆ.
ಹಾಗಾಗಿ ನೋಡಿಬಿಟ್ಟು ನೀಟಾಗಿ ಚೆನ್ನಾಗಿರೋದನ್ನು ಕಿತ್ಕೊಳ್ತಾ ಇದ್ದೆ. ಸಂಜೆ ಅಡುಗೆಗೆ ರೆಡಿ ಮಾಡಬೇಕಲ್ವ, ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಸಂಜೆ ಆಯ್ತಿದ್ದಂಗೆ ಅಡುಗೆದೇ ಒಂದು ಟೆನ್ಷನ್, ಏನು ಮಾಡೋಣ ಅಂತ. ನಾನು ಬಂದು ಇವತ್ತು ಬೇಗ ಬೇಗ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಮತ್ತು ಹಾಗೆ ನಮ್ಮ ಗಾರ್ಡನಲ್ಲಿ ರೋಸು, ರೆಡ್ ರೋಸ್ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ. ಓಕೆ, ಇವಾಗ ಮಕ್ಕಳು ಕೂಡ ಕಾಲೇಜಿಂದ ಬಂದ್ರಲ್ವ, ಹಾಗಾಗಿ ಅವ್ರಿಗೂ ಕೂಡ ಬೇಗ ಬೇಗ ಬಿಸಿ ಬಿಸಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ನಾನು ಹಸಿರು ಕಾಳು, ಬೀನ್ಸು, ಮೂಲಂಗಿ ಎಲ್ಲ ಹಾಕಿ ಬಸ್ತು ಕಾಳು ಒಗ್ಗರಣೆ ಮಾಡಿದ್ದೀನಿ. ಮತ್ತು ಅನ್ನನೂ ಕೂಡ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಮತ್ತು ಬೆಳಗ್ಗೆದು ಸ್ವಲ್ಪ ಚಪಾತಿ ಇಟ್ಟಿತ್ತು, ಅದನ್ನು ಕೂಡ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದೆ. ಇವಾಗ ಕಾಳಿನ ಪಲ್ಯ ಆದಮೇಲೆ ಸ್ವಲ್ಪ ಕಾಳು ತಿನ್ನಲೇಬೇಕಲ್ವ, ಹಾಗಾಗಿ ಸ್ವಲ್ಪ ಒಂದು ಪ್ಲೇಟ್ಗೆ ಕಾಳು ಹಾಕ್ಕೊಂಡು ತಿನ್ಲಿಕ್ಕೆ ಕೂತಿದ್ದೀನಿ. ನನಗಂತೂ ಈ ಪಲ್ಯ ಗಿಲ್ಲ ಕಾಳಿನ ಪಲ್ಯಗಳಾದರೆ ತುಂಬಾ ಇಷ್ಟ, ಹಾಗಾಗಿ ಹಾಕೊಂಡು ತಿಂತಾಯಿದ್ದೀನಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಲಾಗ್ ಜೊತೆ ಸಿಗ್ತೀನಿ. Take care, bye, good night.